ಶ್ರೀಮಟ್ಟೀಕಾಕೃತ್ಪಾದರ ಎಂತಹ ಉಪಕಾರ, ಏನು ಜ್ಞಾನ, ಎಂತಹ ದೊಡ್ಡ ಗ್ರಂಥಗಳನ್ನು ರಚನೆ ಮಾಡಿ ಮಿಥ್ಯಾಜ್ಞಾನವನ್ನು, ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣ ಜಯತೀರ್ಥಾಖ್ಯತರಣಿರ್ಭಾಸತಾನ್ನೋ ಹೃದಂಬರೇ, ತಪ್ಪು ತಿಳುವಳಿಕೆಯನ್ನು ದೂರ ಓಡಿಸುವುದಕ್ಕೆ ಅವತಾರ ಮಾಡಿದ ಮಹಾನುಭಾವರು. ಸಾವಿರ ಸಾವಿರ ಲಕ್ಷ ಲಕ್ಷ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತಹ ಧೀಮಂತರು, ಮೇಧಾವಿ ಮೂರ್ಧನ್ಯರು, ನಮಗಾಗಿ ಇಷ್ಟೆಲ್ಲ ಉಪಕಾರ ಮಾಡಿದಂತಹ ಮಹಾನುಭಾವರು. ಅಂಥವರ ಬಗ್ಗೆನೇ ತಪ್ಪು ತಿಳುವಳಿಕೆಯನ್ನು ಮೂಡಿಸುವಂತೆ ಜಗತ್ತಿನಲ್ಲಿ ಪ್ರಚಾರ ಮಾಡಿದರೆ ಎಲ್ಲಿ ಹೋಗುವುದು? ಯಾವ ಒಬ್ಬ ಸಜ್ಜನ ಹೊಟ್ಟೆಗಿಲ್ಲದ ಬಟ್ಟೆಗಿಲ್ಲದವರಿಗೆ ಬಟ್ಟೆ ಕೊಟ್ಟು, ಹೊಟ್ಟೆಗೆ ಕೊಟ್ಟು, ಆಶ್ರಯ ಕೊಟ್ಟು ಎಲ್ಲ ಮಾಡಿ ಅಂತಹ ವ್ಯಕ್ತಿಗೇನೆ ಮನೆಗೆ ಬಂದಾಗ ಒಂದು ಅಗಳ ಅನ್ನ, ಒಂದು ಹನಿ ನೀರು ಕೊಡಲಿಕ್ಕೆ ತಯಾರಾಗದೇ ಇದ್ದರೆ ಎಂತಹ ಕೃತಘ್ನರು. ಸಾವಿರ ಸಾವಿರ ವಾದಿಗಳು, ಗ್ರಂಥಕಾರರು ಮಾಡುವ ಆಕ್ಷೇಪಗಳಿಗೆ ಉತ್ತರವನ್ನು ನೀಡಿ ತಪ್ಪು ತಿಳುವಳಿಕೆಯನ್ನು ಓಡಿಸಿ ಶುದ್ಧವಾದ ತತ್ವಜ್ಞಾನವನ್ನು ಕೊಡುವುದಕ್ಕೆ ತಮ್ಮ ಜೀವನವನ್ನು ಸಮರ್ಪಣೆ ಮಾಡಿರತಕ್ಕ ಮಹಾನುಭಾವರು ಶ್ರೀಮಟ್ಟೀಕಾಕೃತ್ಪಾದರು. ಅಂಥವರ ಅಧಿಷ್ಠಾನದ ಬಗ್ಗೆ, ವೃಂದಾವನದ ಬಗ್ಗೆ, ಮೂಲ ವೃಂದಾವನದ ಬಗ್ಗೆ ಒಂದು ಸರಿಯಾದ ತಿಳುವಳಿಕೆಯನ್ನು ಪಡೆದುಕೊಂಡು ಸರಿಯಾದ ಉಪಾಸನೆಯನ್ನು ಮಾಡುವಂತೆ ಮಾಡಿದರೆ ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಸುಮ್ಮನಾದರೂ ಇಲ್ಲದೆ ತಪ್ಪು ತಿಳುವಳಿಕೆಯನ್ನು ಹರಡಿಸಿ ಯಾವ ಪುರುಷಾರ್ಥವನ್ನು ಕಟ್ಟಿಕೊಳ್ಳುವುದಕ್ಕೆ ಸಾಧ್ಯ? ಸನ್ನಿಹಿತರಾದ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಮಹಾಗುರುಗಳು ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಎಂಥ ಜ್ಞಾನಿಗಳು, ಎಂಥ ಜ್ಞಾನವನ್ನು ಧಾರೆ ಎರೆದಿದ್ದಾರೆ ರಘುತ್ತಮರಿಗೆ. ಅದು ಎಷ್ಟು ದೊಡ್ಡ ಪರಂಪರೆಯಾಗಿ ಬಂದಿದೆ. ಅಂತಹ ಮಹಾನುಭಾವರು ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಸಮಗ್ರ ಮಹಾಭಾರತದ ತಾತ್ಪರ್ಯ ನಿರ್ಣಯವನ್ನು ಪಾಠ ಹೇಳಿದ್ದಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ. ತತ್ವಪ್ರಕಾಶಿಕೆಯನ್ನು ಪಾಠ ಹೇಳಿದ್ದಾರೆ. ಆ ಗುರುಗಳಿಂದ ತತ್ವಪ್ರಕಾಶಿಕೆಯ ಉಪದೇಶವನ್ನು ಪಡೆದದ್ದರ ಫಲವೇ ತತ್ವಪ್ರಕಾಶಿಕ ಭಾವಬೋಧವನ್ನು ರಚನೆ ಮಾಡಿದ್ದಾರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಆ ನಂತರ ಅವರು ವೃಂದಾವನಸ್ಥರಾದ ಮೇಲೆ ಇನ್ನು ಮುಂದಿನ ಗ್ರಂಥಗಳೆಲ್ಲ ನಿಮಗೆ ನಮ್ಮ ಅನುಗ್ರಹದಿಂದಲೇ ಸ್ಫುರಣವಾಗ್ತದೆ ಅಂತ ಅನುಗ್ರಹ ಮಾಡಿದ್ದು ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳನ್ನು ರಘುತ್ತಮ ತೀರ್ಥ ಶ್ರೀಪಾದಂಗಳವರು ಪಾಠ ಹೇಳಿ ಪ್ರವಚನ ಮಾಡಿ ಶಿಷ್ಯ ಪ್ರಶಿಷ್ಯರ ಪರಂಪರೆಯನ್ನು ಮುಂದುವರಿಸಿ ತಮ್ಮ ಶಿಷ್ಯರಿಂದ ಪ್ರಶಿಷ್ಯರಿಂದ ವ್ಯಾಖ್ಯಾನವನ್ನು ಮಾಡಿಸಿದ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಅಂಥವರ ಜ್ಞಾನದ ಸೆಲೆ ಉಗಮ ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಪ್ರತ್ಯಕ್ಷವಾಗಿ ಉಪದೇಶನೂ ಮಾಡಿದ್ದಾರೆ, ಪರೋಕ್ಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಇಂತಹ ದೊಡ್ಡ ಜ್ಞಾನದ ಪರಂಪರೆಯನ್ನು ಹರಿಸಿ ಪರಮೋಪಕಾರವನ್ನು ಇಡೀ ಸಮಾಜದ ಮೇಲೆ ಮಾಡಿದಂತಹ ಮಹಾನುಭಾವರು ರಘುವರ್ಯ ತೀರ್ಥ ಶ್ರೀಪಾದಂಗಳು. ಅವರು ವೃಂದಾವನಸ್ಥರಾಗಿದ್ದಾರೆ. ಅವರು ಮಾಡಿದ ಉಪಕಾರ ವೃಂದಾವನಸ್ಥ ಆಗಿಲ್ಲ, ಅದು ಇವತ್ತಿಗೂ ಪ್ರತ್ಯಕ್ಷವಾಗಿದೆ. ಶ್ರೀಮನ್ಯಾಯ ಸುಧಾ ಗ್ರಂಥವನ್ನು ಅರ್ಥ ಮಾಡಿಕೊಳ್ಳಬೇಕು, ವ್ಯಾಖ್ಯಾನಕಾರರ ಅನುಗ್ರಹ ಬೇಕು. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ವಾಕ್ಯಾರ್ಥ ಚಂದ್ರಿಕೆಯನ್ನು ಮಾಡಿದವರು, ಇವರ ಪ್ರಶಿಷ್ಯರು. ವಿದ್ಯಾಧೀಶೋಪಿ ತದ್ವದ್ಬುಧಜನ ಮಣಯೋ ಯಸ್ಯ ಶಿಷ್ಯಾಃ ಪ್ರಶಿಷ್ಯಾಃ ವಿದ್ಯಾವದ್ವರ್ಯ ಧುರ್ಯ ಪ್ರಥಿತ ವಿವರಣ ಗ್ರಂಥ ನಿರ್ಮಾಣ ವಿತ್ತಃ ವಿದ್ಯಾಧೀಶೋಪಿ. ಅಂತಹ ವಿದ್ವತ್ ಚಕ್ರವರ್ತಿಗಳ ಮಂಡಲದಲ್ಲಿ ಮಾನ್ಯರಾದ ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ಇವರ ಪ್ರಶಿಷ್ಯರಾಗಿ ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದರು. ಶ್ರೀಮನ್ಯಾಯಸುಧೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗ್ತದೆ. ಇವರ ಪ್ರಶಿಷ್ಯರು ಯಾದವಾರ್ಯರು ಶ್ರೀಮನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನ ಮಾಡಿದರು. ಸುಧಾಯಾಮ ಅದ್ವಿತೀಯೋಹಂ ಯಾದುಪತ್ತೆ ವಿಶೇಷತಃ ಅಂತನ್ನುವಂತಹ ಒಂದು ದೊಡ್ಡ ಹೆಗ್ಗಳಿಕೆಯನ್ನು ಪಂಡಿತರು, ಪಂಡಿತ ಮಾನ್ಯರು ಹೇಳಿಕೊಳ್ಳುವಂತಹ ಒಂದು ಪರಂಪರೆಯನ್ನು ನಾವು ಕಾಣ್ತೇವೆ ಅಂದರೆ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಅನುಗ್ರಹ ಅದು ರಘುವರ್ಯರಿಂದ ಹರಿದು ಬಂದದ್ದು. ನ್ಯಾಯಾಮೃತದ ಅರ್ಥವನ್ನು ಮಾಡಿಕೊಳ್ಳಬೇಕು, ತರಂಗಿಣಿ ವ್ಯಾಸರಾಮಾಚಾರ್ಯರ ಉಪಕಾರ ಬೇಕು, ಆನಂದ ಭಟ್ಟಾರಕರ ಉಪಕಾರ ಬೇಕು, ಶ್ರೀನಿವಾಸ ತೀರ್ಥರ ಉಪಕಾರ ಬೇಕು. ಆ ಮೂವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪರಂಪರೆಯಲ್ಲಿ ಬಂದವರು, ಒಂದೇ ಎರಡೇ. ಇಂತಹ ವ್ಯಾಸತ್ರಯಗಳ ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳ ಸರ್ವಮೂಲ ಗ್ರಂಥಗಳ ಅರ್ಥವನ್ನು ಸರಿಯಾಗಿ ಮಾಡಿಕೊಳ್ಳುವುದಕ್ಕೆ, ಶುದ್ಧವಾದ ತತ್ವಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ ನೂರಾರು ಟಿಪ್ಪಣಿಕಾರರನ್ನು ಕೊಟ್ಟ ರಘುತ್ತಮ ತೀರ್ಥ ಶ್ರೀಪಾದಂಗಳವರಂತಹ ಮಹಾಜ್ಞಾನಿಗಳಿಗೆ ಜ್ಞಾನದ ಧಾರೆಯನ್ನು ಎರೆದಂತಹ ಶುದ್ಧವಾದ ತತ್ವಜ್ಞಾನದ ಉಗಮ ಅದು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಅಂಥವರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಜನ ಜಗತ್ತಿನಲ್ಲಿ ಮೂಡಿಸಿದರೆ ಎಂತಹ ಕೃತಘ್ನತೆ! ಹೀಗೆ ಮೂಡಿಸ್ತಾ ಇದ್ದರೂ ಮೂಕ ಪ್ರೇಕ್ಷಕರಾಗಿ ಉದಾಸೀನರಾಗಿ ನೋಡುವಂಥವರ ಔದಾಸೀನ್ಯ ಇದು ಎಂತಹ ಕೃತಘ್ನತೆ!
ತಮಸೋಮ ಜ್ಯೋತಿರ್ಗಮಯ. ಇಂತಹ ಮಿಥ್ಯಾಜ್ಞಾನದಿಂದ ಶುದ್ಧವಾದ ತತ್ವಜ್ಞಾನವನ್ನು ನೀಡಿ ಪರಮಾನುಗ್ರಹವನ್ನು ಮಾಡಬೇಕು. ಕಾರಣ ಇಷ್ಟೇ, ಇದು ವ್ಯಕ್ತಿಯ ವೈಯಕ್ತಿಕವಾದ ವಿಷಯ ಅಲ್ಲ, ಇದು ದೇಶದ ಹಿತ, ಇದು ಸಮಾಜದ ಹಿತ. ವೈಯಕ್ತಿಕ ವಿಷಯಗಳು ಬೇರೆ. ಅನ್ಯಥೋಪಾಸನೆಯ ವಿಷಬೀಜದಿಂದ ಸಮಾಜದ ಆಧ್ಯಾತ್ಮಿಕವಾದ ಸ್ವಾಸ್ಥ್ಯವನ್ನು ಹಾಳು ಮಾಡುವುದು ಇದು ಬಹಳ ದೊಡ್ಡ ಅಪರಾಧ, ಬಹಳ ದೊಡ್ಡ ಅಪರಾಧ. ಇದಕ್ಕೆ ಶಿಕ್ಷೆ ಕೊಡುವವರಲ್ಲ ನಾವು, ಆ ಯೋಗ್ಯತೆಯೂ ನಮ್ಮದಲ್ಲ, ಆ ಚಿಂತನೆಯೂ ನಮ್ಮಲ್ಲಿಲ್ಲ, ಅದು ಬರುವುದೂ ಬೇಡ, ಅದನ್ನು ನಮ್ಮ ಗುರುಗಳು ನಮಗೆ ಕೊಟ್ಟಿಲ್ಲ. ಅಪೇಕ್ಷೆ ಇರುವುದಿಷ್ಟೇ, ಸಾಧಕರೆಲ್ಲ ಈ ಪರಂಪರೆಯನ್ನು ನಂಬಿ ನಡೆದವರು ಸಹಸ್ರ ಸಹಸ್ರ ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಾರೆ. ಅವರೆಲ್ಲರೂ ಸರಿಯಾದ ಜ್ಞಾನವನ್ನು ಪಡೆದುಕೊಳ್ಳಿ, ತತ್ವಜ್ಞಾನವನ್ನು ಪಡೆದುಕೊಳ್ಳಿ. ಸಂಶಯ ಇದ್ದರೆ ಬಂದು ಕೇಳಿ, ಎಲ್ಲ ಸಂಶಯಗಳಿಗೂ ಪರಿಹಾರವನ್ನು ಹರಿವಾಯುಗುರುಗಳ ಅನುಗ್ರಹದಿಂದ ಅವಶ್ಯವಾಗಿ ಪಡೆದುಕೊಳ್ಳಿ. ಯಾವತ್ತಿಗಾದರೂ ಸಿದ್ಧ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡುವುದಕ್ಕೆ ಮುಕ್ತವಾದ ಅವಕಾಶ ಇದೆ. ಬನ್ನಿ, ಪ್ರಶ್ನೆ ಕೇಳಿ, ಸಂಶಯವನ್ನು ಪರಿಹರಿಸಿಕೊಳ್ಳಿ, ಯಥಾರ್ಥ ಜ್ಞಾನವನ್ನು ಪಡೆದುಕೊಳ್ಳಿ, ಸರಿಯಾದ ಉಪಾಸನೆಯನ್ನು ಮಾಡಿ, ಗುರುಗಳ ಅನುಗ್ರಹವನ್ನು ಪಡೆಯಿರಿ. ಅನೇಕರಿಗೆ ಅನೇಕ ರೀತಿಯ ಅನರ್ಥಗಳಾಗಿವೆ. ನೀವೆಲ್ಲ ಸಜ್ಜನರು ಅನರ್ಥವನ್ನು ಪಡೆಯುವುದು ಬೇಡ ಅನ್ನುವ ಕಳಕಳಿ ಬಿಟ್ಟರೆ ಇದರ ಹಿನ್ನೆಲೆಯಲ್ಲಿ ಯಾವ ದ್ವೇಷ ಇಲ್ಲ. ಅನ್ಯಥೋಪಾಸಕಾಃ ಯಸ್ಯ ಸ್ವಪದಾದ್ ಭ್ರಂಶಮಾಪ್ನುವನ್ ತಂ ವಂದೇ ರಘುವರ್ಯಾರ್ಯಂ ಮಿಥ್ಯೋಪಾಸಾನಿವೃತ್ತಯೇ. ಅನ್ಯಥೋಪಾಸಕ ಯಸ್ಯ, ರಘುವರ್ಯ ತೀರ್ಥರ ಬಗ್ಗೆ ತಪ್ಪು ತಿಳುವಳಿಕೆಯನ್ನು ಮಾಡಿಕೊಂಡವರು ಅನೇಕರು. ಸ್ವಪದಾದ್ ಭ್ರಂಶಮಾಪ್ನುವನ್, ತಮ್ಮ ಪದವಿಯನ್ನು ಕಳೆದುಕೊಳ್ಳುವಂತಹ, ಸೌಖ್ಯವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡಿದ್ದೇವೆ. ಇತಿಹಾಸ ಇದೆ. ಅಂತಹ ಜ್ಞಾನಿಗಳು. ತಮ್ಮೊಂದೇ ರಘುವರ್ಯಾರ್ಯಂ ಮಿಥ್ಯೋಪಾಸಾನಿವೃತ್ತಯೇ, ಮಿಥ್ಯೋಪಾಸನೆ ಅಂತಹ ಅನರ್ಥದ, ಅದನ್ನು ಮಾಡಬೇಡಿ ಅಂತ ತೋರಿಸುವುದಕ್ಕೆ ಅಂತಹ ಶಿಕ್ಷೆಯನ್ನು ಕೊಟ್ಟವರು ಮಹಾನುಭಾವರು ರಘುವರಿ ತೀರ್ಥರು. ಅಂಥವರ ಬಗ್ಗೆ ಮಿಥ್ಯೋಪಾಸನೆಯನ್ನು ಮಾಡಿ ಅನರ್ಥವನ್ನು ಹೊಂದಬೇಡಿ, ಶುದ್ಧವಾದ ಜ್ಞಾನವನ್ನು ಪಡೆದುಕೊಳ್ಳಿ. ತಮಸೋಮ ಜ್ಯೋತಿರ್ಗಮಯ, ಮಿಥ್ಯಾಜ್ಞಾನವನ್ನು ಕಳೆದು ಶುದ್ಧವಾದ ಜ್ಞಾನವನ್ನು ನಮಗೆ ನೀಡಬೇಕು.